ವರ್ಷದ ಶುಭಾಶಯಗಳು. ಅದರಂತೆ ಇನ್ನೂ ಬಡ ಬಡವರಿಗೆ ಮತ್ತು ದೀನದಲಿತರಿಗೆ ಇವರ ಹೋರಾಟ ಸ್ಫೂರ್ತಿಯಾಗಬೇಕು. ಹೀಗೆ ಇವರು ಹೋರಾಟಗಳನ್ನು ನಡೀತಾ ಎಲ್ಲ ಬಡವರಿಗೂ ಅವರು ಅನುಕೂಲ ಮಾಡಿಕೊಡ್ಬೇಕಂತ ಹೇಳಿ ಆಗ ಮಾತು ಹೇಳೋದು ಮುಗಿಸ್ಬಿಡ್ತೀನಿ. ನಮಸ್ಕಾರಗಳು.
ಅಧ್ಯಕ್ಷರು ಮುತ್ತಮ್ಮ ರಾಜು ಹುಗ್ಗಿಯವರಿಗೆ ದಲಿತ ಸಂಘಟ ಹೋರಾಟನು ಮಾಡ್ತಾರಂದ್ರ ನಮ್ಮ ಮನಸ್ಸಿಗೆ ಅತಿ ಆನಂದ ಆಗಿದ್ದೆ. ಎಲ್ಲರಿಗೂ ಜೈ ಭೀಮ್.
ಅಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಆವರಣದಲ್ಲಿ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಯುವ ನಾಯಕರಾದಂತ ರಾಜ್ಕುಮಾರ್ ಅಣ್ಣ ಹುಗ್ಗಿ ಅವರು ದಲಿತ ಜನಜಾಗೃತಿ ವೇದಿಕೆ ಒಂಬತ್ತನೇ ವರ್ಷಕ್ಕೆ ಒಂಬತ್ತನೇ ವರ್ಷದ ವಸಂತಕ್ಕೆ ಕಾಲಿಡ್ತಾ ಇದ್ದಾರೆ. ಅವರು ಅನೇಕ ದಲಿತರು ಮತ್ತು ಹಿಂದುಳಿದ ಹಿಂದುಳಿದ ವರ್ಗಗಳು ಕೂಡ ಅನೇಕ ಜನರಿಗೆ ಜಾಗೃತಿ ಮೂಡಿಸೋದ್ರ ಮೂಲಕ ಇನ್ನು ಅವರು ಜಿಲ್ಲೆಯಲ್ಲಿ ಹೆಚ್ಚಿನ ಒಂದು ಉನ್ನತ ಸ್ಥಾನಕ್ಕೆ ಬೆಳೆಯಲಿ ಅಂತ ಕೂಡ ಇಲ್ಲಿ ನಮ್ಮನ್ನು ಕರೆಸಿ ಸನ್ಮಾನ ಮಾಡಿ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಧನ್ಯವಾದಗಳು.
ಚಾಲನೆ ನೀಡ್ತಾ ಇದೆ. ಈ ಚಾಲನೆಗೆ ನಮ್ಮ ಗ್ರಾಮದ ಎಲ್ಲ ಜನರು ಬಂದು ಈ ಚಾಲ ಈ ವರ್ಷ ಈ ಚಾಲನೆಗೆ ಒಂದು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ಜನತೆಗೂ ಹಾಗೂ ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರಿಗೂ ಅಧ್ಯಕ್ಷರಿಗೂ ಎಲ್ಲ ಧನ್ಯವಾದಗಳನ್ನು ಹೇಳುತ್ತಾ ಎರಡು ಮಾತು ಮುಗಿಸ್ತೇನೆ.
ವೇದಿಕೆಯ ಒಂಬತ್ತನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭ ಸಮಾರಂಭಕ್ಕೆ ಆಗಮಿಸಿ ಆಗಮಿಸಿರ್ತಕ್ಕಂಥ ಯುವಕರ ಕಣ್ಮಣಿಯಾಗಿ ಯುವಕರ ನಾಯಕರಾಗಿರ್ತಕ್ಕಂಥ ಅಶೋಕ್ ಕಪ್ನೂರಣ್ಣವ್ರಿಗೆ ಈ ವೇದಿಕೆ ವತಿಯಿಂದ ನನ್ನ ಹೃತ್ಪೂರ್ವಕ ಜೈಭೀಮನ್ನು ಸಲ್ಲಿಸುತ್ತೇನೆ ಅಶೋಕ್ ಕಪ್ನೂರಣ್ಣವ್ರಿಗೆ. ಹಾಗೆ ಈ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರ್ತಕ್ಕಂಥ ಮುತ್ತಮ್ಮ ಮರ್ತೂರ್ ಅಕ್ಕವರಿಗೂ ಕೂಡ ತರಿಸ್ಕೊಳ್ಳಿಂದ ಎಲ್ಲ ಎಲ್ಲ ನಮ್ಮ ಗ್ರಾಮಸ್ಥರು ಬಂದು ಈ ಕಾರ್ಯಕ್ರಮಕ್ಕೆ ಯಶಸ್ವಿ ಮಾಡಿಕೊಟ್ಟಿರ್ತಕ್ಕಂಥ ಮುತ್ತಮ್ಮ ಮರ್ತೂರ್ ಅಕ್ಕವರಿಗೂ ಕೂಡ ಜೈಭೀಮಂದನೆಗಳು ಹೇಳ್ತಾರೆ. ಅದೇ ರೀತಿ ನಮ್ಮ ಅದೇ ನಮ್ಮ ಅಕ್ಕ ಅಕ್ಕನಾದ ಸಿಂಟರ್ ಅಕ್ಕವರಿಗೂ ಕೂಡ ಜೈಭೀಮನ್ನ ಸಲ್ಲಿಸ್ತೇನೆ. ಸರಿ, ಅದೇ ರೀತಿ ಲೇಟ್ ಆಗಿದೆ, ಶೀಲಾ ಮೇಡಮ್ ಅವರು ಬರ್ತಾ ಇದ್ದಾರೆ. ಹಾಗಾಗಿ ನಾವು ಈ ವೇದಿಕೆಯ ಸ್ವಲ್ಪ ತಡೆ ತಡೆಗಟ್ಟಬೇಕಾಗ್ತದ. ಹಾಗಾಗಿ ಒಂದು ಐದು ನಿಮಿಷ ಕಾಲಾವಕಾಶ ಕೊಡತಕ್ಕ ನನ್ನ ಸಭೆಯಲ್ಲಿರ್ತಕ್ಕಂಥವ್ರಿಗೆ ಎಲ್ರಿಗೂ ಕೂಡ ನಾನು ಆ ಜೈ ಭೀಮ್ ಸಲ್ಲಿಸುತ್ತ ಸಲ್ಲಿಸುತ್ತೇನೆ ಅಂತ ಹೇಳ್ತೇನೆ. ಅದೇ ರೀತಿ ನಮ್ಮ ಸಣ್ಣೂರು ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾದ ಅಣ್ಣರಿಗೂ ಕೂಡ ಈ ವೇದಿಕೆ ನಮ್ಮ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥವ್ರಿಗೂ ಕೂಡ ನನ್ನ ಜೈಭೀಮನ್ನ ಸಲ್ಲಿಸುತ್ತೇನೆ. ಅದೇ ರೀತಿ ಲೋಹಿತ್ ಬೋರಿ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು ಅವರಿಗೂ ಕೂಡ ನನ್ನ ವೇದಿಕೆ ವತಿಯಿಂದ ಜೈಭೀಮನ್ನ ಸಲ್ಲಿಸುತ್ತೇನೆ. ಅದೇ ರೀತಿ ನಮ್ಮ ಜಾಪುರ್ ಕಾರ್ಯಕರ್ತರು ಬಂದಿರ್ತ ಪೀರಪ್ಪ ಅವರಿಗೂ ಕೂಡ ಜೈಭೀಮನ್ನ ಸಲ್ಲಿಸುತ್ತೇನೆ. ವೇದಿಕೆ ಮೇಲೆ ಕುಂತಿರ್ತಕ್ಕಂಥ ಎಲ್ರಿಗೂ ಕೂಡ ನನ್ನ ಜೈಭೀಮಂದನವನ್ನು ಸಲ್ಲಿಸುತ್ತಾ ಸಭೆಯನ್ನು ಉದ್ದೇಶಿಸಿ ಎರಡು ಮಾತಾಡಲಿಕ್ಕೆ ಇಷ್ಟಪಡ್ತೇನೆ. ಪ್ರತಿ ವರ್ಷದಂತೆ ಈ ವರ್ಷ ದಲಿತ ಜನಜಾಗೃತಿ ವೇದಿಕೆಯ ಒಂಬತ್ತನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಮಾಡುವ ಉದ್ದೇಶ ಏನಪ್ಪಾ ಅಂತಂದ್ರ, ಎಲ್ಲರೂ ಒಂದಾಗಿ ಒಂದು ಒಳ್ಳೆಯ ವಾರ್ಷಿಕೋತ್ಸವವನ್ನು ಜನರಿಗೆ ಜಾಗೃತಿ ಮೂಡಿಸ್ತಕ್ಕಂಥ ಕೆಲಸನೇ ದಲಿತ ಜನಜಾಗೃತಿ ವೇದಿಕೆಯ ಆ ಹೋರಾಟ. ಸುಮಾರು ಒಂಬತ್ತು ವರ್ಷದಿಂದ ನಮ್ಮ ದಲಿತ ಜನಜಾಗೃತಿ ವೇದಿಕೆ ಕಾರ್ಯಕರ್ತರು ನಿಟ್ಟವಾಗಿ, ನ್ಯಾಯವಾಗಿ, ನ್ಯಾಯಬದ್ಧಕ್ಕಾಗಿ, ನ್ಯಾಯಕ್ಕಾಗಿ ಹೋರಾಟ ಮಾಡ್ತಕ್ಕಂಥ ನಮ್ಮ ಎಲ್ಲ ಲಿಂಕ್ ಅಣ್ಣ ಆಗಿರ್ತಕ್ಕಂಥ ಜಿಲ್ಲಾ ಅಧ್ಯಕ್ಷರು ಮತ್ತು ನಮ್ಮ ಮಾಪಣ್ಣ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಮಾಪಣ್ಣ ತಳಕೇರಿ ಅವರು ಹಾಗೂ ನಮ್ಮ ಎಲ್ಲ ನಮ್ಮ ರಾಕೇಶ್ ಅವರು, ಎಲ್ಲ ನಮ್ಮ ಕಾರ್ಯಕರ್ತರು, ದಲಿತ ಜನಜಾಗೃತಿ ವೇದಿಕೆ ಜಿಲ್ಲಾ ಸಮಿತಿ ಕಾರ್ಯಕರ್ತರು ಇವತ್ತು ಏನಪ್ಪಾ ಅಂದ್ರೆ ಬಹಳಷ್ಟು ಒಂಬತ್ತು ವರ್ಷದಿಂದ ನಮ್ಮ ಜೊತೆಯಲ್ಲಿ ಹೆಗಲು ಹೆಗಲು ಕೊಟ್ಟು ಕೆಲಸ ಮಾಡ್ತಕ್ಕಂಥದ್ದು, ಅವರಿಗೂ ಕೂಡ ನನ್ನ ವೇದಿಕೆ ವತಿಯಿಂದ ನಾನು ಅವರನ್ನ ಜೈಭೀಮನ್ನ ಸಲ್ಲಿಸುತ್ತೇನೆ. ಹಾಗಾಗಿ ಸಾರಿ, ಶೀಲಾ ಮೇಡಮ್ ಅವರು ವೇದಿಕೆಗೆ ಆಗಮಿಸಬೇಕು, ಯಾಕಂದ್ರೆ ಲೇಟ್ ಆದ ಸಲುವಾಗಿ ನಾನು ವೇದಿಕೆಯಲ್ಲಿ ಸ್ವಲ್ಪ ತಡ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ.
ಇಂಥ ಕಾರ್ಯಕ್ರಮವನ್ನು ಎಲ್ಲರೂ ಮಾಡಬೇಕು. ಯಾಕಂದರೆ ನಮ್ಮ ಬುದ್ಧ ಬಸವ ಅಂಬೇಡ್ಕರ್ ಅಂತ ಇಲ್ಲಿ ನಮ್ಮ ಗುಲ್ಬರ್ಗ ಜಿಲ್ಲೆಯಲ್ಲಿ ತುಂಬಾ ಕಾರ್ಯಕ್ರಮಗಳು ಮಾಡ್ತಾ ಇರ್ಬೇಕು ಎಲ್ಲರೂ. ಇದು ನಮ್ದೇ ಒಬ್ಬರದು ಅಲ್ಲ ಕೆಲಸ, ಪ್ರತಿಯೊಬ್ಬರು ತಮ್ಮ ತಮ್ಮ ಸಂಘಟನೆಗಳು ಹೋರಾಟಗಳು ಮಾಡ್ತಿದ್ರೆ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ನಮ್ಮಂತ ಸಂಘಟನೆಗಾರರು ಮತ್ತ ಮತ್ತ ಹುಟ್ಟಿ ಬರಲಿ ಅಂತ ನನ್ನ ಎರಡು ಮಾತು ಮುಗಿಸಿ ಎಲ್ಲರಿಗೂ ಧನ್ಯವಾದವನ್ನು ಹೇಳ್ತೀನಿ. ಶೀಲಾ ಗಾಯಕ್ವಾಡ್ ನನ್ನ ಹೆಸರು.
ಒಂಬತ್ತನೇ ವರ್ಷದ ಸಾಧನೆಗಳು ಏನಪ್ಪಾ ಅಂತಕ್ಕಂಥದ್ದು, ನ್ಯಾಯಕ್ಕಾಗಿ ನ್ಯಾಯಬದ್ಧಕ್ಕಾಗಿ ಸಂಘಟನೆ ದಲಿತ ಜಾಗೃತಿ ವೇದಿಕೆ ನ್ಯಾಯಕ್ಕಾಗಿ ರೋಡಿಗೆ ಹೇಳೋ ಉದ್ದೇಶನೇ ದಲಿತ ಜಾಗೃತಿ ವೇದಿಕೆಯ ಹೋರಾಟ ಆಗಿರ್ತದ. ಹಾಗಾಗಿ ಯಾವುದೇ ಒಂದು ಹೋರಾಟ ಮಾಡ್ಬೇಕಾಗಿತ್ತು ಅಂತಂದ್ರ ನಾವು ಎಲ್ಲಿ ಅನ್ಯಾಯ ನಡೆದಿರ್ತದೋ ಆ ಅನ್ಯಾಯದ ವಿರುದ್ಧವಾಗಿ ನಾವು ಹೋರಾಟ ಮಾಡ್ಬೇಕಾಗ್ತದ. ಇವತ್ತು ನಾವು ಯಾವುದೋ ಒಂದು ಆ ಹಳ್ಳಿಯಲ್ಲಿ ಹುಟ್ಟಿ ಇವತ್ತು ನಾವು ಕಲಬುರಗಿ ಜಿಲ್ಲೆಗೆ ಬಂದು ಹೋರಾಟ ಮಾಡ್ತಿದೀವಪ್ಪ ಅಂತಂದ್ರ ನಮ್ಮ ಅಕ್ಕಪಕ್ಕದಲ್ಲಿರ್ತಕ್ಕಂಥ ನಮ್ಮ ಜಿಲ್ಲೆಯಲ್ಲಿ ಯಾವುದೇ ಯಾರಿಗೂ ಸಹ ಯಾವುದೋ ಒಬ್ಬನು ಅನ್ಯಾಯ ಆಗ್ತದೆ ಅಂತಂದ್ರ ಅಲ್ಲಿ ಇಮಿಡಿಯೇಟ್ಲಿ ಸ್ಪಾಟ್ ಸ್ಪಾಟಿಗೆ ಕಲಬುರಗಿ ಜಿಲ್ಲೆದಾಗ ಎಲ್ಲಾದ್ರೂ ಒಂದು ದೌರ್ಜನ್ಯ ಆಗ್ಯದ ಅಂತಂದ್ರ ಫಸ್ಟ್ ವಿಸಿಟ್ ಆಗಿರೋದು ದಲಿತ ಜನಜಾಗೃತಿ ವೇದಿಕೆ ಕಾರ್ಯಕರ್ತರು ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೀನಿ. ಯಾಕಪ್ಪ ಅಂತಂದ್ರೆ ನಾವು ಜಾಗೃತಿ ವೇದಿಕೆಯ ಜಾಗೃತಿ ಸುಮಾರು ಹಳ್ಳಿಯಲ್ಲಿ ಹೋಗಿ ನಾವೆಲ್ಲ ಜಾಗೃತಿ ಮಾಡಿರ್ತಕ್ಕಂಥದ್ದು. ನಾನು ಸುಮಾರು ನಾನು ಸಣ್ಣಗಿದ್ದಾಗ ಹಿಡಿದು ಕೂಡ ಈ ಹೋರಾಟಕ್ಕೆ ಬಂದಿರತಕ್ಕಂಥವು. ಸುಮಾರು ಇಪ್ಪತ್ತು ಇಪ್ಪತ್ತೆರಡು ವರ್ಷದಿಂದ ನಾನು ಹೋರಾಟ ಮಾಡ್ತಾ ಇದ್ದೀನಿ. ಆದ್ರೆ ನಮ್ಗೆ ಎಲ್ಲಿ ಅನ್ಯಾಯ ನಡೀತದ ಅದ್ರ ವಿರುದ್ಧವಾಗಿ ನಾವು ಹೋರಾಟ ಮಾಡ್ತೀವಿ. ಆದ್ರೆ ನಮ್ಮ ಹೋರಾಟಕ್ಕ ಪ್ರತಿ ಸಾರಿ ನಮ್ಮ ಯಾವುದೇ ಒಂದು ಹೋರಾಟಕ್ಕ ಕಲಬುರಗಿ ಜಿಲ್ಲೆಯಲ್ಲಿ ಆ ನಮ್ಗೆ ಬೆಂಬಲವನ್ನ ಮಾಡ್ತಕ್ಕಂಥ ನಮ್ಮ ಅಶೋಕ್ ಕಪ್ನೂರಣ್ಣವರು ನಮ್ಗೆ ಬಹಳಷ್ಟು ಒಂದು ಹೋರಾಟಕ್ಕಾಗಿ ಏನೇ ಒಂದು ನ್ಯಾಯಬದ್ಧವಾಗಿ ಹೋರಾಟ ಮಾಡ್ರಿ ಅಂತಕ್ಕಂಥ ಒಂದು ಸಲಹೆಯನ್ನ ನಮಗೆ ಕೊಡ್ತಾ ಇರ್ತಾರ. ಹಾಗೂ ನಮ್ಮ ನಮ್ಮ ಯಾವತ್ತೂ ನಮ್ಮ ಕೇಂದ್ರ ಬಿಂದುವಾಗಿ ನಮ್ಮ ನಮ್ಮ ಜೊತೆಯಲ್ಲಿ ಇರ್ತೀವಿ, ನೀವೆಲ್ಲ ಒಳ್ಳೆ ಒಳ್ಳೆ ಹೋರಾಟಕ್ಕಾಗಿ ನೀವು ಮುಂದುವರಿರಿ, ನ್ಯಾಯಬದ್ಧವಾಗಿ ಹೋರಾಟ ಮಾಡ್ರಿ ಅಂತಕ್ಕಂಥದ್ದು ನಮ್ಮ ಸಲಹೆಯನ್ನ ಕೊಡ್ತಾರ ಅಶೋಕ್ ಕಪ್ನೂರಣ್ಣವರು. ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೀನಿ. ಹಾಗಾಗಿ ನಮ್ಮ ಎಲ್ಲಾ ನಮ್ಮ ಇವತ್ತು ಇವತ್ತಿನ ದಿವಸ ನಮ್ಮ ಆ, ದಲಿತ ಜನಜಾಗೃತಿ ವೇದಿಕೆಯ ಕಾರ್ಯಕ್ರಮಕ್ಕೆ ಬಂದು ಬಹಳಷ್ಟು ಹಳ್ಳಿಯಿಂದ ಹಳ್ಳಿಯಿಂದ ಬಂದಿರತಕ್ಕಂಥವರಿಗೆ ನಾನು ನನ್ನ ನನ್ನ ವತಿಯಿಂದ ನಾನು ಅವರಿಗೆ ಜಯಭೀಮನ್ನ ಸಲ್ಲಿಸ್ತೇನೆ. ನಮ್ಮ ಅಕ್ಕ ತಂಗಿದವರು ಸಹ ಬಹಳ ಬಹಳಷ್ಟು ಒಂದು ಸುಮಾರು ಒಂದು ಗಂಟೆಯಿಂದ ವೇಟ್ ಮಾಡ್ಲಕ್ಕ ಮಾಡಿದ್ದಾರೆ. ಹಾಗೆ ಅವರಿಗೂ ಕೂಡ ನನ್ನ ವೇದಿಕೆ ವತಿಯಿಂದ, ನನ್ನ ಸಂಘಟನೆ ವತಿಯಿಂದ ಅವರಿಗೆ ಜಯಭೀಮನ್ನ ಸಲ್ಲಿಸುತ್ತೇನೆ. ಈ ಕಾರ್ಯಕ್ರಮಕ್ಕೆ ಎಲ್ಲರೂ ನನ್ನ ಮಾತನಾಡಕ್ಕೆ ಅವಕಾಶ ಮಾಡಿ ಕೊಟ್ಟಿರ್ತಕ್ಕಂಥ, ನನ್ನ ವೇದಿಕೆ ಮೇಲೆ ಆಗಮಿಸಿರ್ತಕ್ಕಂಥ ಎಲ್ಲ ನನ್ನ ಸಹೋದರ ಸಹೋದರರು ಹಾಗೂ ಅಣ್ಣವರು, ಎಲ್ಲ ನನ್ನ ಅಕ್ಕ ತಂಗಿಯರು ಎಲ್ಲರೂ ಸೇರಿ ನನಗೆ ಆ ಸಭೆಯ ಅಧ್ಯಕ್ಷವನ್ನು ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ನನ್ನ ಎಲ್ಲರಿಗೂ ಕೂಡ ನನ್ನ ಜೈ ಭೀಮನ್ನು ಹೇಳುತ್ತೇನೆ. ಜೈ ಹಿಂದ್, ಜೈ ಭೀಮ್.